ರೋಹನ್ ಕಾರ್ಪೊರೇಷನ್ ನೇತೃತ್ವದ ಆಧುನಿಕ ಜೀವನ ಶೈಲಿಗೆ ಹೊಂದಿಕೊಳ್ಳುವ ಅತ್ಯಾಧುನಿಕ ಸೌಲಭ್ಯದಂತಹ ರೋಹನ್ ಎಸ್ಟೇಟ್ ಮುಕ್ಕ ಬಡಾವಣೆಯ ಅನಾವರಣ ಕಾರ್ಯಕ್ರಮ ಓಷನ್ ಪರ್ಲ್ ಹೋಟೆಲ್ನಲ್ಲಿ ಸೋಮವಾರ ನಡೆಯಿತು. ರೋಹನ್ ಎಸ್ಟೇಟ್ ಮುಕ್ಕ ಇದು ರೆಸಾರ್ಟ್ ಅಲ್ಲ, ರೆಸಾರ್ಟ್ ಶೈಲಿಯ ವಸತಿ ಬಡಾವಣೆ. ಶ್ರೀಮಂತಿಕೆ ಐಷಾರಾಮಿ ಮಾದರಿ ಎಂಬಂತೆ ಪ್ರಕೃತಿಯ ಮಡಿಲಿನಲ್ಲಿ ತಲೆ ಎತ್ತಿ ನಿಂತಿರುವ ವಸತಿ ಬಡಾವಣೆಯಾಗಿದೆ. ಇಲ್ಲಿ ವಾಸಿಸುವವರಿಗೆ ಅಭಿಜಾತ ರೆಸಾರ್ಟ್ ಶೈಲಿಯ ಜೀವನದ ಅನುಭವ ಕೂಡ ಸಿಗಲಿದೆ. ನದಿ, ಸಮುದ್ರ ಹಾಗೂ ರಾಷ್ಟ್ರೀಯ ಹೆದ್ದಾರಿಯ ನಡುವೆ ವಸತಿ ಬಡಾವಣೆ ನಿರ್ಮಾಣವಾಗ್ತಿದೆ. ನೈಸರ್ಗಿಕವಾಗಿರುವ ಶ್ರೀಮಂತಿಕೆಯನ್ನೇ ಬಂಡವಾಳವಾಗಿಸಿಕೊಂಡು ನಿರ್ಮಾಣ ಮಾಡಲಾಗಿದ್ದು, ಸಕಲ ಐಷಾರಾಮಿ ಸೌಲಭ್ಯದೊಂದಿಗೆ ರೆಸಾರ್ಟ್ ಮಾದರಿಯಲ್ಲಿ ಬಡಾವಣೆ ನಿರ್ಮಾಣವಾಗ್ತಿದೆ. ನದಿ ಕಿನಾರೆಯಲ್ಲಿ ಸೂಕ್ತ ರೀತಿಯ ತಡೆಗೋಡೆಯನ್ನ ಪ್ರವಾಸೋದ್ಯಮದ ನೆಲೆಯಲ್ಲಿ ಆಕರ್ಷಕವಾಗಿ ನಿರ್ಮಾಣ ಮಾಡಲಾಗಿದೆ. ಈ ರೀತಿಯ ಶ್ರೀಮಂತಿಕೆಯ ಲೇಔಟ್ ಇಂದಿನವರೆಗೆ ಕರಾವಳಿ ಭಾಗದಲ್ಲಿ ನಿರ್ಮಾಣವಾಗಲಿಲ್ಲ ಎಂಬಂತೆ ತಲೆ ಎತ್ತಿದೆ. ಈ ರೀತಿಯ ನದಿ ಕಿನಾರೆಯು ಸಿಗುವುದೇ ಅಪರೂಪ. ಈ ರೀತಿಯ ಅಪರೂಪದ ಸ್ಥಳ ಪ್ರಮುಖ ಸ್ಥಳದಲ್ಲಿ ಆಕರ್ಷಕವಾಗಿ ನಿರ್ಮಾಣ ಮಾಡುವುದರಿಂದಾಗಿಯೇ ರೋಹನ್ ಕಾರ್ಪೊರೇಷನ್ನ ಪ್ರತಿಯೊಂದು ವಸತಿ ಸಮುಚ್ಚಯ ಹಾಗೂ ಬಡಾವಣೆಗೆ ಅತ್ಯಂತ ಹೆಚ್ಚಿನ ಬೇಡಿಕೆ ಕೂಡ ಇರ್ತದೆ. ಇತರ ರಿಯಲ್ ಎಸ್ಟೇಟ್ ಕಂಪನಿಗಳಿಗೆ ಹೋಲಿಸಿದರೆ ಶ್ರೇಷ್ಠತೆಯಿಂದ ಭಿನ್ನವಾಗಿ ಕಾಣಸಿಗ್ತದೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೊಸ ಮನ್ವಂತರವನ್ನ ಸೃಷ್ಟಿಸಿರುವ ಮಂಗಳೂರಿನ ರೋಹನ್ ಕಾರ್ಪೊರೇಷನ್ ನಗರದ ಪ್ರತಿಷ್ಠಿತ ಪ್ರದೇಶದಲ್ಲಿ ಅತಿ ಹೆಚ್ಚು ವಸತಿ ಸಮುಚ್ಚಯ ಹಾಗೂ ವಸತಿ ಬಡಾವಣೆಯನ್ನ ಆಕರ್ಷಕವಾಗಿ ನಿರ್ಮಾಣ ಮಾಡಿದ ಸಂಸ್ಥೆ ಎಂದು ಖ್ಯಾತಿಗೆ ಪಾತ್ರವಾಗಿದೆ. ಮಂಗಳೂರು ನಗರದ ಯಾವುದೇ ಪ್ರಮುಖ ಬೀದಿಗಳಲ್ಲಿ ರೋಹನ್ ಕಾರ್ಪೊರೇಷನ್ ಹೆಸರು ರಾರಾಜಿಸ್ತಿರಬೇಕು ಎಂಬ ಕನಸಿನಿಂದ ಯೋಜನೆಗಳನ್ನ ಕೈಗೆತ್ತಿಕೊಳ್ಳುವ ಮೊದಲೇ ಸ್ಥಳಕ್ಕೆ ಪ್ರಮುಖ ಒತ್ತನ್ನ ನೀಡ್ತಾರೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೊಸ ವಿಚಾರವನ್ನ ತಂದು ಆ ಮೂಲಕ ಕ್ರಾಂತಿ ಮಾಡಿದ ಸಂಸ್ಥೆ ಎಂದ್ರೆ ಕರಾವಳಿಯ ರೋಹನ್ ಕಾರ್ಪೊರೇಷನ್. ಕೋವಿಡ್-19ರಿಂದ ಇಡೀ ಮಾರುಕಟ್ಟೆ ಗಣನೀಯವಾಗಿ ಕುಸಿದ ಸಂದರ್ಭದಲ್ಲಿ ಕಪಿತಾನಿಯೋ ಬಳಿ ರೋಹನ್ ಸ್ಕ್ವೇರ್ ಎಂಬ ಬೃಹತ್ ಯೋಜನೆ ಕೈಗೆತ್ತಿಕೊಂಡು ಗ್ರಾಹಕರಿಗೆ ಆಕರ್ಷಕ ಕೊಡುಗೆ ನೀಡಿ ತಿಂಗಳಿನೊಳಗೆ 90% ಮನೆ ಹಾಗೂ ವಾಣಿಜ್ಯ ಮಳಿಗೆಗಳನ್ನ ಮಾರಾಟ ಮಾಡಿ ಕ್ರಾಂತಿಯನ್ನೇ ಮಾಡಿದ್ರು. ಇದು ಹೂಡಿಕೆಯ ಉದ್ದೇಶದಿಂದ ಖರೀದಿ ಮಾಡಿದ ಗ್ರಾಹಕರಿಗೆ ಹೆಚ್ಚಿನ ಲಾಭವಾಗಿದೆ. ಬಳಿಕ ಪಕ್ಷಿಕೆರೆಯಲ್ಲಿ ಬೃಹತ್ ವಸತಿ ಬಡಾವಣೆ ನಿರ್ಮಾಣ ಮಾಡಿ ಎಲ್ಲವನ್ನ ದಾಖಲೆ ಅವಧಿಯಲ್ಲಿ ಮಾರಾಟ ಮಾಡಿದ ಹೆಗ್ಗಳಿಕೆ ರೋಹನ್ ಕಾರ್ಪೊರೇಷನ್ಗೆ ಸಲ್ತದೆ. ಈ ನಡುವೆ ಬಿಜೈ ಬಳಿ ರೋಹನ್ ಸಿಟಿ ಎಂಬ ಬೃಹತ್ ಯೋಜನೆ ಕೈಗೆತ್ತಿಕೊಂಡು ವಾರ್ಷಿಕವಾಗಿ 7.5% ಖಾತರಿ ರಿಟರ್ನ್ ಅನ್ನ ಗ್ರಾಹಕರಿಗೆ ನೀಡುತ್ತಿರುವ ಹೆಗ್ಗಳಿಕೆಯಾಗಿದೆ. ಮಂಗಳೂರು ನಗರದ ಪ್ರಮುಖ ಪ್ರದೇಶದಲ್ಲಿ ಆಕರ್ಷಕ ವಸತಿ ಸಮುಚ್ಚಯ ನಿರ್ಮಾಣ ಮಾಡಿ ನಗರಕ್ಕೆ ಹೊಸ ರೂಪವನ್ನ ಸಂಸ್ಥೆಯು ನೀಡ್ತಿದೆ. ರೋಹನ್ ಎಸ್ಟೇಟ್ ಮುಕ್ಕ ಇದರ ವಿಶೇಷತೆಗಳು ಏನೆಂದ್ರೆ, ನದಿ ತೀರದಲ್ಲಿನ ವಸತಿ ಬಡಾವಣೆ, ಗೇಟೆಡ್ ಕಮ್ಯುನಿಟಿ, ಅಂತಾರಾಷ್ಟ್ರೀಯ ಗುಣಮಟ್ಟದ ಕ್ಲಬ್ ಹೌಸ್, ಮರೀನಾ ಮನರಂಜನಾ ಬೋಟಿಂಗ್ ಚಟುವಟಿಕೆಗಳ ತಾಣ, ಇನ್ಫಿನಿಟಿ ಈಜುಕೊಳ, ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ, ಬಡಾವಣೆಯೊಳಗೆ family restaurant, cycling track, walking track, outdoor gym, yoga lawn, meditation centre, spa, live stage chess, ಮಕ್ಕಳಿಗೆ ಆಟದ ಮೈದಾನ, skating ring, badminton court, billiards ಸಭಾಂಗಣ, ಲಾಡ್ಜಿಂಗ್, ಆಂಪಿಥಿಯೇಟರ್. ಸುರಕ್ಷತೆ ದೃಷ್ಟಿಯಿಂದ ಬಡಾವಣೆಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ಬೃಹತ್ ಕಾಂಪೌಂಡ್ ಮತ್ತು ಸುರಕ್ಷತಾ ಗೇಟ್, 40 ಅಡಿ ಕಾಂಕ್ರೀಟ್ ಮುಖ್ಯ ರಸ್ತೆ, 30 ಅಡಿ ಕಾಂಕ್ರೀಟ್ ಒಳ ರಸ್ತೆ, ಆಕರ್ಷಕ ಸೋಲಾರ್ ಬೀದಿ ದೀಪ ಅಳವಡಿಕೆ, ಪ್ರಧಾನ ದ್ವಾರದಲ್ಲಿ ದಿನದ 24 ಗಂಟೆಯೂ ಸೆಕ್ಯೂರಿಟಿ ವ್ಯವಸ್ಥೆ, ಆಕರ್ಷಕ ಲ್ಯಾಂಡ್ಸ್ಕೇಪಿಂಗ್, ವಾಸ್ತು ಪ್ರಕಾರ ಪ್ರತಿ ನಿವೇಶನಕ್ಕೂ ಸಂಪರ್ಕ, ಮಳೆನೀರು ಕೊಯ್ಲು, ನೀರು ಶುದ್ಧೀಕರಣ ಘಟಕ, ಭೂಗತ ಒಳಚರಂಡಿ ಪೈಪ್ಲೈನ್, ಹೂಡಿಕೆ ಮತ್ತು ಮನೆ ನಿರ್ಮಾಣ ಎರಡಕ್ಕೂ ಯೋಗ್ಯ, ಬ್ಯಾಂಕ್ ಸಾಲ ಸೌಲಭ್ಯ, ಸೂಪರ್ ಮಾರ್ಕೆಟ್, ಹಸಿರೀಕರಣಕ್ಕೆ ವಿಶೇಷ ಒತ್ತು. ಭವಿಷ್ಯದಲ್ಲೂ ಸಂಸ್ಥೆಯಿಂದಲೇ ಲೇಔಟ್ ಕೂಡ ನಿರ್ಮಾಣ. ರೋಹನ್ ಎಸ್ಟೇಟ್ ಮುಕ್ಕ ಕೇವಲ ಅತ್ಯುನ್ನತ ಬಡಾವಣೆ ಮಾತ್ರ ಅಲ್ಲ, ಅತ್ಯುತ್ತಮ ಹೂಡಿಕೆಯ ಅವಕಾಶ ಕೂಡ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ರೋಹನ್ corporation, ರೋಹನ್ city, main road, Bejai, Mangalore.
ಕೆಲವು ಪ್ರಾಜೆಕ್ಟ್ಗಳನ್ನು ಮಾಡಿ ನಾವು ತುಂಬ ಜನರಿಗೆ ತುಂಬ ಪ್ರಾಜೆಕ್ಟನ್ನು ಕೊಟ್ಟಿದ್ದೇವೆ. ಅದು ಇರ್ಬೋದು, ರೆಸಿಡೆನ್ಷಿಯಲ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಲೇಔಟ್ ಆಗಿರ್ಬೋದು, ಹಾಗೆ ತುಂಬ ಪ್ರಾಜೆಕ್ಟ್ಗಳನ್ನು ಅನಾವರಣ ಮಾಡಿದ್ದೇವೆ. ಹಾಗಾಗಿ ಇವತ್ತು ನಾವು ರೋಹನ್ ಎಸ್ಟೇಟ್ ಮುಕ್ಕ, ಇಲ್ಲಿಂದ 15 ಕಿಲೋಮೀಟರ್ ನದಿಯ ತೀರದಲ್ಲಿ ಎಲ್ಲ ಒಳ್ಳೆಯ ಪ್ರಾಪರ್ಟಿಯನ್ನು ನಾವು ಡೆವಲಪ್ ಮಾಡಿ, ಒಳ್ಳೆ ಥರದಲ್ಲಿ ಡೆವಲಪ್ ಮಾಡಿ ಜನರಿಗೆ ಕೊಡ್ತಾ ಇದ್ದೇವೆ, ಕೈಗೆ ಎಟಕುವ ರೀತಿಯಲ್ಲಿ. ಹಾಗಾಗಿ ನಾನು ನಿಮ್ಮ ಎಲ್ಲ ಸಹಕಾರವನ್ನು ಕೇಳ್ತಾ ಇದ್ದೇನೆ. ಯಾಕೆಂದರೆ ಇದು ಪ್ರಾಪರ್ಟಿ ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಆಗಿದೆ. ಒಳ್ಳೆಯ ಮನೆ ಕಟ್ಟಿ ನಿಲ್ಲುವ ಸ್ಥಳ, ಅವಕಾಶ, ಎಲ್ಲ ಪರ್ಮಿಷನ್ಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಆಲ್ರೆಡಿ ಡೆವಲಪ್ ಆಗಿದೆ. ಇದರಲ್ಲಿ ಕ್ಲಬ್ ಫೆಸಿಲಿಟಿ ಎಲ್ಲ ಒಳ್ಳೆಯ ಥರದಲ್ಲಿ ಮಾಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಇದರಲ್ಲಿ ಇದನ್ನು ಬಂದು ನೋಡಬೇಕು ಮತ್ತು ಜನರಿಗೂ ಸಹ ತಿಳಿಸಬೇಕೆಂದು ನಿಮ್ಮಲ್ಲಿ ಒಂದು ಕಳಕಳಿಯನ್ನು ವಿನಂತಿಸುತ್ತೇನೆ. Thank you. ಇದು ಪ್ರಾಪರ್ಟಿಯು 15 ಎಕರೆ ಸ್ಥಳ, ಹೈವೇ ಬದಿಯಲ್ಲಿದೆ. ಹಾಗಾಗಿ ಹೈವೇ ಬದಿಯಲ್ಲಿದೆ, ರಿವರ್ ಅಲ್ಲ, ರಿವರ್ನ ಇದು ಯಾವುದು ಬ್ಯಾಕ್ ವಾಟರ್ ಸೈಡಲ್ಲಿದೆ. ನಾವು ಅದನ್ನು as per MUDA rule regulation ಪ್ರಕಾರ ನಾವು ಡೆವಲಪ್ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಎಲ್ಲ ಪರ್ಮಿಷನ್ ನಾವು ತೆಗೆದಿದ್ದೇವೆ. ಫಸ್ಟ್ ಆಫ್ ಆಲ್ ನಾವು ರೇರಾವನ್ನು ಮಾಡಿದ್ದೇವೆ. ಸೆಕೆಂಡ್ CRZ conversion ಎಲ್ಲವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವನ್ನು ಮಾಡಿದ್ದೇವೆ. ಮತ್ತು ನೀರಿನ ಕೊಯ್ಲನ್ನು ಮೀನ್ಸ್ ಹಾರ್ವೆಸ್ಟನ್ನು ಮಾಡಿದ್ದೇವೆ. ಕ್ಲಬ್ ಹೌಸ್ ಫೆಸಿಲಿಟಿ ಇದೆ. ಎಲ್ಲ ಜನರಿಗೆ ಬೇಕಾದ ಎಲ್ಲ ಫೆಸಿಲಿಟಿಗಳನ್ನು ಕೊಟ್ಟು ಒಳ್ಳೆಯ ಥರದಲ್ಲಿ ಮಾಡಿದ್ದೇವೆ. ನಂದು ಒಂದೇ ವಿನಂತಿ, ತಾವೆಲ್ಲರೂ ಬಂದು ಒಂದು ಸಾರಿ ನೋಡಿ ನಮಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತೇನೆ.
ನಮ್ಮದು ಟೈಮ್ ಏನಿಲ್ಲ ಸರ್, ನಾವು ಇವತ್ತು ಲಾಂಚ್ ಮಾಡಿದ್ದೇವೆ, ಅನಾವರಣ ಮಾಡಿದ್ದೇವೆ. Any moment, because you see it, you believe it. ನೀವು ನೋಡಿದ ಕೂಡಲೇ ಡೆಫಿನೆಟ್ಲಿ ನೀವು ಬೈ ಮಾಡ್ತೀರಿ. ಒಳ್ಳೆಯ ಥರದಿಂದ ಡೆವಲಪ್ ಮಾಡಿದ್ದೇವೆ. ನಾವು ನಮ್ಮ ಕೆಲಸ ಮಾಡಿದ್ದೇವೆ, ಇನ್ನು ದೇವರ ಕೈಯಲ್ಲಿ. ಅಡಿಗೆ ಇಲ್ಲ ಮೇಡಮ್, ಇದು ಓನ್ಲಿ ಫಾರ್ ನಮ್ಮಲ್ಲಿ ಒಂದು ಫೆಸಿಲಿಟಿ. ಯಾರು ಸೈಟ್ಸ್ ತೆಗೆದುಕೊಳ್ತಾರಲ್ಲ, ಅದು ಕಮರ್ಷಿಯಲ್ ಆಗಿಲ್ಲ. ಅಲ್ಲಿ ಯಾರು ಪ್ಲಾಟ್ ತೆಗೆದುಕೊಳ್ತಾರೆ, ಅವರು ಬರ್ತಾರೆ, ಅವರಿಗೊಂದು ನಾವೊಂದು ಫೆಸಿಲಿಟಿಯನ್ನು ಕೊಟ್ಟಿದ್ದೇವೆ. ನಾವು ಇದನ್ನು ಡೆವಲಪ್ ಮಾಡಿದ್ದೇವೆ, ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದೇವೆ. ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಕ್ಲಬ್ ಫೆಸಿಲಿಟಿ ಇರ್ಬೋದು, ಜಾಗಿಂಗ್ ಟ್ರ್ಯಾಕ್, ಹಾಗೆಯೇ ನಮ್ಮದು ತುಂಬ ಟೈಪಿದ್ದು ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ, family restaurant, cycling track, walking track, outdoor gym, yoga lawn, ಹಾಗೆ ತುಂಬ ಫೆಸಿಲಿಟಿಗಳನ್ನು ಕೊಟ್ಟಿದ್ದೇವೆ. ಹಾಗಾಗಿ 30 ಫೀಟ್ ಅಗಲ ಮತ್ತು 40 ಫೀಟ್ ಅಗಲ ರೋಡ್ಗಳನ್ನು ಕೊಟ್ಟಿದ್ದೇವೆ, ಕಾಂಕ್ರೀಟ್ ರೋಡ್ ಕೊಟ್ಟಿದ್ದೇವೆ, ಸ್ಪೆಷಲಿ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಇಡೀ ಕಂಪೌಂಡಿಗೆ. ನಾಳೆ ಯಾರು ಮನೆ ಕಟ್ಟಿದ್ರು, ನಮ್ಮ ವಿದ್ಯುತ್ ಶಕ್ತಿ ಹೋದರೂ ಸಹ ಕರೆಂಟ್ ಜನರೇಟ್ ಫೆಸಿಲಿಟಿ ಕೊಟ್ಟಿದ್ದೇವೆ ಅಂಡರ್ಗ್ರೌಂಡ್. ಹಾಗಾಗಿ ಇದು ಒಳ್ಳೆಯ ಫೆಸಿಲಿಟಿ ಕೊಟ್ಟು ನಾವು ಸ್ಕ್ವೇರ್ ಫೀಟಿಗೆ 4,000 ರುಪೀಸ್ನಾಗಿ ಸೇಲ್ ಮಾಡ್ತಾ ಇದ್ದೇವೆ. ಸ್ಕ್ವೇರ್ ಫೀಟಿಗೆ 4,000. ಈಗ 4,000 ಹೇಳಿದ ಕೂಡಲೇ ನೀವು ಹೇಳ್ಬೋದು ಅದೇನು ಹೊಸ ರೂಲ್ ಮಂಗಳೂರಿಗೆ. ಬ್ಯಾಂಗ್ಳೂರಲ್ಲಿ ಎಲ್ಲ ಸ್ಕ್ವೇರ್ ಫೀಟ್, ಹಾಗೆ ಮಂಗಳೂರಲ್ಲಿ ಸ್ಕ್ವೇರ್ ಫೀಟ್ನಾಗಿ ನಾವು ಮಾಡಿದ್ದೇವೆ. ಸ್ಕ್ವೇರ್ ಫೀಟಿಗೆ 4,000 ಮೀನ್ಸ್ ಸೆನ್ಸಿಗೆ 18 ಲಕ್ಷ ರೂಪಾಯಿ ಆಗ್ತದೆ. ಈಗ ಬುಕ್ ಮಾಡಿದವರಿಗೆ ಇನ್ನೊಂದು 15 ದಿನ ಬುಕ್ ಮಾಡಿದವರಿಗೆ. ಬಟ್ ಆದರೆ ನೀವು 3 ಕ್ವಶನ್ ಕೇಳಿದ್ರಿ ಒಂದೇ ಸಾರಿ. ಮಂಗಳೂರು ತುಂಬ ಪ್ರಾಜೆಕ್ಟ್ ಬರ್ತದೆ, ಮಂಗಳೂರಿಗೆ ಪ್ರಾಜೆಕ್ಟ್ ಬೇಕು. ಯಾಕೆಂದರೆ ತುಂಬ ಜನ ಒಂದು ಎರಡು ಅನ್ಡಿವೈಡೆಡ್ ಎರಡು ಡಿಸ್ಟ್ರಿಕ್ಟ್ ಒಟ್ಟುಗಾದರೆ ಒಂದು 50 ಲಕ್ಷ ಜನ ಇದ್ದಾರೆ. 50 ಲಕ್ಷ ಜನ ರೂರಲ್ನಿಂದ ಅರ್ಬನಿಗೆ ಬರ್ತಾ ಇದ್ದಾರೆ because of medical facility, education facility, ಬೇರೆ ಬೇರೆ ಫೆಸಿಲಿಟಿಯಿಂದ ಮಂಗಳೂರಿಗೆ ಬರ್ತಾ ಇದ್ದಾರೆ, ಮುಖ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ತುಂಬ ಡಿಮಾಂಡ್ ಇದೆ, ರಿಯಲ್ ಎಸ್ಟೇಟಿಗೆ ತುಂಬ ಡಿಮಾಂಡ್ ಇದೆ. ಹಾಗಾಗಿ ಎಲ್ಲರಿಗೊಂದು ಸಿಟಿ ಒಳಗಡೆ ಮನೆ ಆಗಬೇಕೆಂದಿರ್ತದೆ. ಹಾಗಾಗಿ ತುಂಬ ಡಿಮಾಂಡ್ ಉಂಟು. ಎಷ್ಟು ಮನೆ ಕಟ್ಟಿದರೂ ಸೇಲ್ ಆಗ್ತದೆ. ಒಳ್ಳೆಯ ಮನೆಗಳಿದ್ದರೆ ಡೆಫಿನೆಟ್ಲಿ ಸೇಲ್ ಆಗ್ತದೆ. ಮತ್ತು ಇನ್ನೊಂದು ಹೇಳಿದ್ರಿ,
ಇಷ್ಟು ಮೋರ್ ದೆನ್ 15 upcoming projects ಇದೆ.
ಅದು ಹೇಳಿದೆ
ಹೌದು. ವಿಷನ್, ಮಂಗಳೂರು ಬಗ್ಗೆ vision, what is the vision after 5 years?
Sir. Mangalore ಈಗ ನೋಡಿ, ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತ ಹೇಳ್ತಿದೆ. ನಾನು ಮೊದಲಿನಿಂದ ಹೇಳ್ತಿದ್ದೇನೆ, ಮಂಗಳೂರು ಒಂದು ಹೆವೆನ್. ಮಂಗಳೂರು ನಗರ ಹೇಳಿದರೆ ಭಾರಿ ಒಂದು ಸುಂದರ ನಗರ. ಇದಕ್ಕೆ ಎಲ್ಲ ಟೈಪ್ ಇದ್ದು ಪೋರ್ಟ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಸೀ ಪೋರ್ಟ್ ಇರ್ಬೋದು, ರೋಡ್ ಆಕ್ಸೆಸಿಬಿಲಿಟಿ ಎಲ್ಲ ಇದೆ. ಹಾಗಾಗಿ ಮಂಗಳೂರು ಒಂದು ಸುಂದರ ನಗರ. ಮಂಗಳೂರು ಎಂದರೆ ಹೆವೆನ್ ನನ್ನ ಲೆಕ್ಕದಲ್ಲಿ. ಹಾಗಾಗಿ ಮಂಗಳೂರು ಇಷ್ಟು ಇರುವಾಗ ತಾವೆಲ್ಲರೂ ಬ್ರ್ಯಾಂಡ್ ಮೀಡಿಯಾದವರು ಬ್ರ್ಯಾಂಡ್ ಮ್ಯಾಂಗ್ಳೂರು ಹೇಳ್ತಾ ಇದ್ದೀರಿ. ಈ ಮ್ಯಾಂಗ್ಳೂರು ಬ್ರ್ಯಾಂಡ್ನಿಂದಾಗಿ ತುಂಬ ಜನ ಮಂಗಳೂರಿಗೆ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತುಂಬ ಜನ ಮಂಗಳೂರಿಗೆ ಮುಖ ಮಾಡುವಾಗ ಅವರಿಗೆ ತುಂಬ ಡಿಮಾಂಡ್ ಇದೆ. ಹಾಗಾಗಿ ಮಂಗಳೂರು ಇನ್ನು 10 ವರ್ಷದಲ್ಲಿ ನನ್ನ ಪ್ರಕಾರ 20,000 ರೂಪಾಯಿ ರೇಟ್ ಆಗುವ ಚಾನ್ಸ್ ಇದೆ. 20,000 ರೇಟ್ ಆಗುವಾಗ ತಾವು ಹೇಳ್ಬೋದು, ಓ ನಾನು ಆವಾಗ ಈಗ 8,000 ಇರುವಾಗ 7,000 ಇರುವಾಗ ಬೈ ಮಾಡ್ಬೋದಿತ್ತಲ್ಲ, ಯಾಕೆ ಬೈ ಮಾಡಲಿಲ್ಲ ಎಂದು. ನನ್ನ ಪ್ರಕಾರ ಇನ್ನೊಂದು 10 ವರ್ಷದಲ್ಲಿ 20,000 ರೂಪಾಯಿ ರೇಟ್ ಆಗ್ತದೆ. ತುಂಬ ಡಿಮಾಂಡ್ ಇದೆ. ಮತ್ತು ಇನ್ನೊಂದು, ಅದು ಮಾತ್ರ ಅಲ್ಲ, ನಾನು 1994ರಲ್ಲಿ 400 ರೂಪಾಯಿಗೆ ಫ್ಲ್ಯಾಟ್ ಮಾರಿದ್ದೇನೆ. ಅದೇ ಫ್ಲ್ಯಾಟಿಗೆ ಈಗ 4,000 ರೂಪಾಯಿ, ಹೊಸ ಫ್ಲ್ಯಾಟಿಗೆ 8,000 ರೂಪಾಯಿ ಈ ಶಿವಬಾಗ್ ಏರಿಯಾದಲ್ಲಿ. ಹಾಗಾಗಿ ಹೇಳ್ತೇನೆ, ಮಂಗಳೂರು ಬೆಳೀತದೆ. ಮಂಗಳೂರೊಂದು ಸುಂದರ ನಗರ. ಹಾಗಾಗಿ ಮಂಗಳೂರಿಗೆ ಈಗ ತುಂಬ ಜನ ಮುಂಬೈ, ಡೆಲ್ಲಿ, ಬ್ಯಾಂಗ್ಳೂರು, ಹೈದರಾಬಾದ್, ಚೆನ್ನೈ ತುಂಬ ಜನ ಇಲ್ಲಿ ಮುಖ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಮನೆ ಬೇಕೆಂದಿದೆ. ಹಾಗಾಗಿ ಮಂಗಳೂರು ಇಂಪ್ರೂವ್ ಆಗ್ತದೆ, ಒಳ್ಳೆಯ ಫ್ಯೂಚರ್ ಇದೆ. ಹಾಗಾಗಿ ಮೊನ್ನೆ ತಾನೇ ನಾನು ಕೇಳಿದೆ, ಜನವರಿಯಿಂದ ಸಿಂಗಾಪುರಕ್ಕೆ ಸಹ ಫ್ಲೈಟ್ ಆಗ್ತದೆ. ಹಾಗಾಗಿ ಇನ್ನು ಬೇರೆ ಬೇರೆ ದೇಶಕ್ಕೆ ಇಲ್ಲಿಂದ ಫ್ಲೈಟ್ ಹಾಕುವ ಚಾನ್ಸ್ ಇದೆ. ಹಾಗಾಗಿ ಮಂಗಳೂರು ತುಂಬ ಇಂಪ್ರೂವ್ ಆಗ್ತದೆ ಎಂದು ನನ್ನ ಒಂದು ಆಲೋಚನೆ ಮತ್ತು ನನ್ನ ಒಂದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್. ನಾನು ರೋಹನ್ ಮೊಂತೇರೋ, ರೋಹನ್ ಕಾರ್ಪೊರೇಷನ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. Sir, ಇವತ್ತು ತಾನೇ ನಾವು ಇನಾಗ್ರೇಷನ್ ಮಾಡಿದ್ದೇವೆ. ಅದು ಮುಕ್ಕ ರೋಹನ್ ಎಸ್ಟೇಟ್. 15 ಎಕರೆ ಜಾಗೆಯಲ್ಲಿ 100 ಪ್ಲಾಟ್ಗಳನ್ನು ಡೆವಲಪ್ ಮಾಡಿದ್ದೇವೆ. ಅದು ಒಳ್ಳೆಯ ರೀತಿಯಲ್ಲಿ ಡೆವಲಪ್ ಮಾಡಿದ್ದೇವೆ. ಇಲ್ಲಿ ಎಲ್ಲ ಫೆಸಿಲಿಟೀಸ್, ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಔಟ್ಡೋರ್ ಜಿಮ್ ಇರ್ಬೋದು, ಆ್ಯಂಡ್ ವಾಕಿಂಗ್ ಟ್ರ್ಯಾಕ್ ಎಲ್ಲವನ್ನು ಕೊಟ್ಟಿದ್ದೇವೆ. ಹಾಗಾಗಿ ಇದು ಒಳ್ಳೆಯ ಜನರಿಗೆ ಕೈಗೆ ಎಟಕುವ ರೀತಿಯಲ್ಲಿ ನಾವು ಮಾಡಿಕೊಟ್ಟಿದ್ದೇವೆ ಸರ್. ಇದರಲ್ಲಿ 24/7 ಸೆಕ್ಯೂರಿಟಿ ಸಿಸ್ಟಮ್ ಸಹ ಅಳವಡಿಸಿದ್ದೇವೆ ಸರ್.